ನಮಸ್ಕಾರ, ನನ್ನ ಹೆಸರು ಯಶೋಧಾಮ, 8ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಚೈತ್ರ, 8ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ. ಅಧ್ಯಾಯ 11, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು. 11.1 ಚಟುವಟಿಕೆ ಹೆಸರು ಘನ ವಸ್ತುಗಳಲ್ಲಿ ವಾಹಕವನ್ನು ಪರೀಕ್ಷಿಸುವುದು.
ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಬ್ಯಾಟರಿ, ವೈರ್, ಸ್ವಿಚ್ಚು, ಒಂದು ಎರೆದ ಪೆನ್ಸಿಲ್, ಬಲ್ಬ್, ಎರೆದಿಲ್ಲದ ಪೆನ್ಸಿಲ್, ಪ್ಲಾಸ್ಟಿಕ್ ಪೆನ್, ತಾಮ್ರದ ತಂತಿ, ಹಸಿ ಕಟ್ಟಿಗೆ, ಒಣಗಿದ ಕಟ್ಟಿಗೆ,
ಸ್ವಿಚ್, ಒಂದು ಸ್ವಿಚ್.
ಒಂದು.
ಮೊದಲು ನಾವು ನಮ್ಮ ಪರೀಕ್ಷಕ ಸರಿಯಿದೆ ಎಂದು ಪರೀಕ್ಷಿಸೋಣ. ನಮ್ಮ ಪರೀಕ್ಷಕ ಸರಿ ಇದೆ. ಸ್ಟೀಲ್ ಮೊಳೆ, ಇದರಿಂದ ಬಲ್ಬ್ ಹತ್ತಿಕೊಳ್ಳುತ್ತಿದೆ. ಇದರಲ್ಲಿ ವಿದ್ಯುತ್ ಹರಿಯುತ್ತಿದೆ, ಅದರಿಂದ ಇದು ವಿದ್ಯುತ್ ವಾಹಕ. ಪೆನ್, ಇದರಲ್ಲಿ ಹರಿಯುತ್ತಿಲ್ಲ, ಬಲ್ಬ್ ಹತ್ತಿಕೊಳ್ಳುವುದಿಲ್ಲ, ಅದರಿಂದ ಇದು ದುರ್ಬಲ ವಿದ್ಯುತ್ ವಾಹಕ. ಎರೆದಿಲ್ಲದ ಪೆನ್ಸಿಲ್, ಇದರಲ್ಲಿ ಕೂಡ ಬಲ್ಬ್ ಹತ್ತಿಕೊಳ್ಳುತ್ತಿಲ್ಲ, ಅದರಿಂದ ಇದು ದುರ್ಬಲ ವಿದ್ಯುತ್ ವಾಹಕ. ಎರಡು ಕಡೆ ಚೂಪಾದ ಪೆನ್ಸಿಲ್, ಇದರಲ್ಲಿ ಬಲ್ಬ್ ಹತ್ತಿಕೊಳ್ಳುತ್ತಿದೆ, ವಿದ್ಯುತ್ ಹರಿಯುತ್ತಿದೆ, ಅದರಿಂದ ಇದು ಉತ್ತಮ ವಿದ್ಯುತ್ ವಾಹಕ. ಹಸಿ ಕಟ್ಟಿಗೆ, ಇದರಲ್ಲಿ ಸ್ವಲ್ಪ ಹತ್ತಿಕೊಳ್ಳುತ್ತಿದೆ, ಅದರಿಂದ ಇದು ವಿದ್ಯುತ್ ವಾಹಕ. ಒಣ ಕಟ್ಟಿಗೆ, ಇದರಲ್ಲಿ ಹತ್ತಿಕೊಳ್ಳುತ್ತಿಲ್ಲ, ಅದರಿಂದ ಇದು ದುರ್ಬಲ ವಿದ್ಯುತ್ ವಾಹಕ. ನಾವು ಏನನ್ನು ತಿಳಿದುಕೊಳ್ಳಬಹುದೆಂದರೆ, ಯಾವ ವಸ್ತುಗಳಲ್ಲಿ ವಿದ್ಯುತ್ ಹರಿಯುತ್ತದೆ ಅಂತಹ ವಸ್ತುಗಳನ್ನು ಉತ್ತಮ ವಿದ್ಯುತ್ ವಾಹಕ ಎನ್ನುವರು. ಯಾವ ವಸ್ತುಗಳಲ್ಲಿ ವಿದ್ಯುತ್ ಹರಿಯುವುದಿಲ್ಲವೋ ಅಂತಹ ವಸ್ತುಗಳನ್ನು ದುರ್ಬಲ ವಿದ್ಯುತ್ ವಾಹಕ ಎನ್ನುವರು.
ಧನ್ಯವಾದಗಳು.